Ramachandra Rao ಅಂತ Bengaluru ಇನ ಬಂದಿದ್ದೀನಿ. ಬರೆಯೋಕ್ಕೆ ಮುಂಚೆನೇ ಒಂದು ವರ್ಷಕ್ಕೆ ಮುಂಚೆಯಿಂದಲೇ ನಾವು ಈ ಪ್ರಿಂಟ್ ಆಗೋ ಸಮಯದಲ್ಲೇ ನಾವು ಈ ಗೀತಾ ಈ ಲೇಖನ ಇದನ್ನು ಸ್ಫೂರ್ತಿ ತೊಗೊಂಡ್ವಿ. ಅಲ್ಲಿಂದ ಸುಮಾರು ಇಬ್ಬರು ಸೇರಿ ಒಂದು 5-6 ಪುಸ್ತಕ ಬರೆದಿದ್ದೀವಿ. ಬರೆಯೋಕ್ಕೆ ಶುರು ಮಾಡಿದ್ಮೇಲೆ ಕೆಂಗೇರಿ ಉಪನಗರದಲ್ಲಿ ಬಹಳ ಜನ ನಾವು ಬರಿತೀವಿ ಅಂತಂದರು. ಪುಸ್ತಕಗಳು ತೊಗೊಳ್ಳದೆ ಸಾಲಿಲ್ಲ. ಮತ್ತು ಇವರು ತರಿಸ್ಕೊಟ್ಟು ಒಂದು 100 ಪುಸ್ತಕನ ಸುಮಾರು ಹಂಚಿದ್ದೀವಿ. ಅದನ್ನು ಕೆಲವರಿಗಾಗಲೇ ತಂದು ಸಮರ್ಪಣೆ ಮಾಡಿದ್ದಾರೆ.
ನಾವು ಯೋಗ ಕ್ಲಾಸ್ಗೆ ಹೋಗ್ತಾಯಿದ್ದೆ. ಹೋಗ್ತಾ ನಮ್ಮ ಫ್ರೆಂಡ್ಸೆಲ್ಲ ಇಸ್ಕೊಂಡು ಅವರೂ ಬರಿತಾ ಇದ್ದಾರೆ. ನನಗೆ ಅದು ಬರೆದ್ರೆ ತುಂಬ ಒಂಥರ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ, ಹಾಗೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಹಾಗೂ ನಮ್ಮ ಆರೋಗ್ಯ ಸುಧಾರಿಸಲಿ ಅಂತ ನಾವು ಎಲ್ಲ ಕಾರಣದಿಂದನೂ ಬರಿತಾ ಇದ್ದೀವಿ.
ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇದೆ.